ನಂದಗಡ ದಟ್ಟ ಕಾಡಿನ ದುರ್ಗಡಿ ಕೋಟೆಯಲ್ಲಿದೆ ಕಿತ್ತೂರು ಸಂಸ್ಥಾನದ ಅರಸರು ಹಾಗೂ ವೀರ ಸಂಗೊಳ್ಳಿ ರಾಯಣ್ಣನ ಸ್ಮಾರಕಗಳು. ಹೌದು, ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೆಸರು ಕೇಳಿದ್ರೆ ಸಾಕು, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಐತಿಹಾಸಿಕ ಪುಟ ಪುಟಗಳಲ್ಲಿ ಬ್ರಿಟಿಷರ ವಿರುದ್ಧ ಸ್ವಾಭಿಮಾನಿ ನೆಲದ ಸ್ವಾತಂತ್ರ್ಯಕ್ಕಾಗಿ ತನ್ನ ಹೋರಾಟ, ಸಾಹಸ ಹಾಗೂ ಶೌರ್ಯಗಳಿಂದ ಶತಶತಮಾನ ಕಳೆದರೂ ಅಚ್ಚಳಿಯದ ಹೆಸರುಗಳು ಉಳಿದಿವೆ. ಇನ್ನು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ನಂದಗಡ ಹೆಸರು ಕೇಳಿದ್ರೆ ಸಾಕು, ಬ್ರಿಟಿಷರ ವಿರುದ್ಧ ಕಿತ್ತೂರು ಸಂಸ್ಥಾನದ ಉಳುವಿಗಾಗಿ ಹಾಗೂ ಬ್ರಿಟಿಷರ ವಿರುದ್ಧ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನಾಂದಿ ಹಾಡಿ ನಂದಗಡದಲ್ಲಿ ಹುತಾತ್ಮರಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ವೀರರ ಬಲಿದಾನ ಪಡೆದ ಪುಣ್ಯ ಭೂಮಿ ನಂದಗಡ.
ಹುಲಿಯು ಹುಟ್ಟೀತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಹುಲಿಯು ಹುಟ್ಟೀತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ.
ಅಷ್ಟಕ್ಕೂ ನಂದಗಡವು ಪ್ರಸ್ತುತ ಖಾನಾಪುರ ತಾಲೂಕಿನ ವ್ಯಾಪ್ತಿಗೆ ಬರುತ್ತಿದ್ದು, ಈ ನಂದಗಡ ಗ್ರಾಮವನ್ನು 17 ಮತ್ತು 18ನೇ ಶತಮಾನದಲ್ಲಿ ಅಭಿವೃದ್ಧಿಪಡಿಸಿದ್ದು ಕಿತ್ತೂರು ಸಂಸ್ಥಾನದ ಅರಸರು ಮತ್ತು ಇದಕ್ಕೂ ಮೊದಲು ಈ ನಂದಗಡಕ್ಕೆ ಆನಂದಗಡ ಎಂಬ ಹೆಸರಿನಿಂದ ಕರೆಯುತ್ತಿದ್ದರಂತೆ.
ಇಂಗ್ಲಿಷರ ಮ್ಯಾಲ ಸಿಟ್ಟಿಟ್ಟ ಮನದಾಗ ಒಪ್ಪತ್ತು ಉಣತಿದ್ದೋ ರಾಯಣ್ಣ ಕುಲಕರ್ಣಿ ಕಾಲಾಗ. ಇಂಗ್ಲಿಷರ ಮ್ಯಾಲ ಸಿಟ್ಟಿಟ್ಟ ಮನದಾಗ ಒಪ್ಪತ್ತು ಉಣತಿದ್ದೋ ರಾಯಣ್ಣ ಕುಲಕರ್ಣಿ ಕಾಲಾಗ.
ಮತ್ತೊಂದು ಕಡೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರು 1831 ಜನವರಿ 26ರಲ್ಲಿ ಹುತಾತ್ಮರಾಗುವುದಕ್ಕೂ ಮುಂಚೆ ಕಿತ್ತೂರು ಸಂಸ್ಥಾನದ ವೀರರಾಣಿ ಚೆನ್ನಮ್ಮನವರು ಬ್ರಿಟಿಷರು ಬಂಧನ ಮಾಡಿದ ಹಿನ್ನೆಲೆ ತುಂಬಾ ಆಕ್ರೋಶಗೊಂಡು ಚೆನ್ನಮ್ಮನವರ ಬಲಕೈ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಸಹಚರರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಲು ಸೈನಿಕರನ್ನು ತರಬೇತಿಗೊಳಿಸುವುದಕ್ಕೆ ಇದೇ ನಂದಗಡದ 8 ಕಿಲೋಮೀಟರ್ ದೂರದ ದಟ್ಟಾರಣ್ಯದಲ್ಲಿರುವ ಬೆಟ್ಟದಲ್ಲಿ ಅಂದಾಜು 3 ಕಿಲೋಮೀಟರ್ ಅಗಲವಿರುವ ದುರ್ಗಡಿ ಕೋಟೆ ಮತ್ತು ಕೊತ್ತಳಗಳ ಸ್ಥಳವನ್ನು ಆಯ್ಕೆ ಮಾಡಿಕೊಂಡಿದ್ದರು ಎಂಬ ಪ್ರತೀತಿ ಇದೆ.
ಮೈಲಿಗೆಯಲ್ಲಿ ಒಗೆಯನ್ನತಿದ್ದ ಬಾಳಣ್ಣ ಬಂಟರಾಯಣ್ಣಗ. ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ.
ಇನ್ನು ಈ ಸ್ಥಳ ಮತ್ತು ಇಲ್ಲಿನ ಇತಿಹಾಸದ ಬೆಳಕು ಚೆಲ್ಲುವ ಕಾರ್ಯವನ್ನು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ಹಾಗೂ ಅವರ ತಂಡ ನಂದಗಡಕ್ಕೆ ಆಗಮಿಸಿ ಅಲ್ಲಿ ಸ್ಥಳೀಯರೊಂದಿಗೆ ಚರ್ಚೆ ಮಾಡಿ ದಟ್ಟಾರಣ್ಯದಲ್ಲಿರುವ ಕಿತ್ತೂರು ಸಂಸ್ಥಾನದ ಅರಸರಿಗೆ ಸೇರಿದ ದುರ್ಗಡಿ ಕೋಟೆಗೆ ತೆರಳಲು ಕೇವಲ 5 ದಿನಗಳ ಹಿಂದಷ್ಟೇ ಸಿದ್ಧವಾಗಿ ಮಧ್ಯಾಹ್ನ 3 ಗಂಟೆಗೆ ಹೊರಟಿದ್ದಾರೆ.
ಲಕುಟಿ ಸರ್ಕಾರಕ್ಕೆ ಮ್ಯಾಲಿಂದ ಮ್ಯಾಲ ರಾಯಣ್ಣ ಪಾಳೆ ಕೊಡಬೇಕು ಇನ್ನ ಮ್ಯಾಲ. ಪಾಳೆ ಕೊಡದಂಗ ಸರ್ಕಾರಿ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತಾರ ಸಂಗೊಳ್ಳಿ ಊರಾಗ.
ಈ ಕೋಟೆಗೆ ತೆರಳುವುದಕ್ಕೆ ಕಾಡಿನ ದಾರಿ ಹಿಡಿದು ಅಷ್ಟೇನು ಸಂಚಾರ ಮಾಡುವುದಕ್ಕೆ ರಸ್ತೆ ಸರಿ ಇಲ್ಲದಿದ್ದರೂ ಅಂದಾಜು 7 ಕಿಲೋಮೀಟರ್ ಕಡಿದಾದ ರಸ್ತೆಯಲ್ಲಿ ದುರ್ಗಡಿ ಬೆಟ್ಟದ ಕೋಟೆಗೆ ತಲುಪಿದ್ದಾರೆ.
ಪಾಳೆ ಕೊಡದಂಗ ಸರ್ಕಾರಿ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತಾರ ಸಂಗೊಳ್ಳಿ ಊರಾಗ.
ಇದೇ ಸಂದರ್ಭದಲ್ಲಿ ಪಾಳು ಬಿದ್ದ ಕೋಟೆ ಅವರನ್ನು ಸ್ವಾಗತ ಮಾಡಿದೆ.
ಲಕುಟಿ ಬರಿತಾನ ಕುಲಕರ್ಣಿ ಮನ ಬಂದಂಗ.
ತದನಂತರ ಸಂಗೊಳ್ಳಿ ರಾಯಣ್ಣವರು ಪೂಜೆ ಮಾಡುತ್ತಿದ್ದ ಕಲ್ಲಿನ ಮುದ್ರೆಗೆ ನಮನ ಸಲ್ಲಿಸಿ ಹಾಗೆ ಮುಂದೆ ಸಾಗಿದ್ದಾರೆ.
ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ,
ಇದೇ ಸಂದರ್ಭದಲ್ಲಿ ಬಾವಿ ಹಾಗೂ ದುರ್ಗಡಿ ದೇವಸ್ಥಾನ ಹಾಗೂ ಕಲ್ಲಿನ ಗುಹೆಗಳು, ಹೊರಗಿನ ಶತ್ರುಗಳ ಚಲನವಲನ ಗಮನಿಸಲು ವ್ಯೂ ಪಾಯಿಂಟ್ ಹಾಗೂ ಕೋಟೆಯ ಹೆಬ್ಬಾಗಿಲು ಹೀಗೆ 10 ಹಲವಾರು ಸ್ಮಾರಕಗಳು ವೀಕ್ಷಣೆ ಮಾಡಿ ನಂತರ ಸ್ಥಳೀಯರ ಅಭಿಪ್ರಾಯ ಸಂಗ್ರಹ ಮಾಡಿ ವಾಪಸ್ ಹೊರಟಿದ್ದಾರೆ.
ಬಂಟರಾಯಣ್ಣ ಸಂಗೊಳ್ಳಿ ಊರಾಗ.
ಕಡಿದಾದ ರಸ್ತೆಯಲ್ಲಿ ಬೆಟ್ಟದಿಂದ ಇಳಿಯಲು ಅಂದಾಜು ರಾತ್ರಿ 8:30 ಆಗಿತ್ತು. ಒಟ್ಟಾರೆ ಇಲ್ಲಿ ಕಿತ್ತೂರು ಸಂಸ್ಥಾನಕ್ಕೆ ಸೇರಿದ ಕೋಟೆ ಸೇರಿದಂತೆ ವಿವಿಧ ಸ್ಮಾರಕಗಳಿವೆ. ಇದರ ಜೊತೆಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ಬ್ರಿಟಿಷರ ವಿರುದ್ಧ ಸಮರ ಸಾರಲು ಇದೇ ಸ್ಥಳದಲ್ಲಿ ತರಬೇತಿ ಕೊಟ್ಟು ಯುದ್ಧಕ್ಕೆ ಸಜ್ಜುಗೊಳಿಸುವುದಕ್ಕೆ ಹಲವು ಕುರುಹುಗಳಿವೆ. ಇಷ್ಟೆಲ್ಲ ಇದ್ದರೂ ನಂದಗಡಕ್ಕೆ ಕೊಟ್ಟ ಪ್ರಾಮುಖ್ಯತೆ, ಕನಿಷ್ಠ ಅಭಿವೃದ್ಧಿ ಅನುದಾನಗಳು ಸರ್ಕಾರಗಳು ಹಾಗೂ ಜನಪ್ರತಿನಿಧಿಗಳು ನೀಡದೇ ಇರುವುದು ತುಂಬಾ ದುರ್ದೈವ ಸಂಗತಿಯಾಗಿದೆ. ಮತ್ತೊಂದು ಕಡೆ ಪ್ರಾಚ್ಯ ವಸ್ತು ಇಲಾಖೆ ಮತ್ತು ಕಿತ್ತೂರು ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರ, ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರಗಳು ಈ ದುರ್ಗಡಿಯ ಕೋಟೆಯ ಕಿತ್ತೂರು ಸಂಸ್ಥಾನದ ಸ್ಮಾರಕಗಳು ಮತ್ತು ಸಂಗೊಳ್ಳಿ ರಾಯಣ್ಣನವರ ತರಬೇತಿ ಕುರುಹುಗಳನ್ನು ಅಭಿವೃದ್ಧಿಪಡಿಸಲು ನಿರ್ಲಕ್ಷ್ಯ ವಹಿಸುವುದು ನೋಡಿದರೆ ಅಯ್ಯೋ ಪಾಪನಿಸುತ್ತೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಸಮಗ್ರವಾಗಿ ಸಂಶೋಧನೆ ಮಾಡಿ ಇತಿಹಾಸ ತಜ್ಞರಾದ ರಾಘವೇಂದ್ರ, ಮಹೇಶ್ ಚೆನ್ನಗಿ ಹಾಗೂ ಸ್ಥಳೀಯರ ಜೊತೆ ಅಭಿಪ್ರಾಯ ಸಂಗ್ರಹ ಮಾಡಿ ಸಂಗೊಳ್ಳಿ ರಾಯಣ್ಣನವರ ಉತ್ಸವದ ಸಂದರ್ಭದಲ್ಲಿ ಬೆಳಕು ಚೆಲ್ಲುವ ಕಾರ್ಯ ಮಾಡಿದ್ದಾರೆ.
ಸರ್, ವಿಶೇಷವಾಗಿ ಆನಂದಗಡ ಕೋಟೆಗೆ ಯಾಕೆ ಸರ್ ಒಂದ್ ರೀತಿ ಎಲ್ಲ ಒಂದ್ ಕಡೆ ಸಾಕಷ್ಟು ಒಂದ್ ರೀತಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಮತ್ತೆ ಎಂತೆಂತವಕ್ಕೂ ಅಭಿವೃದ್ಧಿ ಕೊಟ್ಟವ್ರೆ, ಅಭಿವೃದ್ಧಿ ಪಡಿಸವ್ರೆ, ಯಾಕೆ ಇದಕ್ಕೆ ಕನಿಷ್ಠ ರಸ್ತೆನೇ ಇಲ್ವಲ್ಲ?
ರಸ್ತೆ ಇಲ್ಲ ಅಂತಂದ್ರೆ ಇವಾಗಲೇ ಆಲ್ರೆಡಿ ನಾವು ಮಾನ್ಯ ಸಚಿವರಿಗೂ ಇದನ್ನ ತಿಳಿಸಿದ್ದೀವಿ. ಅವರು ಈಗ ಕರ್ಕೊಂಡ್ ಬಂದು ಎಲ್ಲ ತೋರಿಸಿದೀವಿ. ಅವರು ಮಾಡ್ಕೊಡ್ತಾರೆ ಅಂತ ಹೇಳಿದಾರೆ, ಇನ್ನೂವರೆಗೂ ಅದನ್ನ ಅಭಿವೃದ್ಧಿ ಮಾಡಿಲ್ಲ. ಈ ರೋಡ್ ನೀವೇ ನೋಡಿದ್ರಲ್ಲ, ರೋಡ್ ಹೇಗಿದೆ ಅನ್ನೋ, ಇಲ್ಲಿ ಕರೆಂಟ್ ವ್ಯವಸ್ಥಾನೂ ಇಲ್ಲ. ಕರೆಂಟ್ ವ್ಯವಸ್ಥೆ ಇಲ್ಲದಕ್ಕೆ ನಾವು ಜನರೇಟರ್ ತಂದು ನೀರಿನಿಂದ ಶಿಫ್ಟ್ ಮಾಡಿ ಬಂದವರಿಗೆ ಆಹಾರ ಅದು ಇದೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೇವೆ ಇಲ್ಲಿ. ಅಂದ್ರೂ ನಮ್ಗೆ ಇಲ್ಲಿ ಪ್ರಾಬ್ಲಮ್ ಬಹಳ ಇದೆ. ಇದನ್ನೆಲ್ಲ ನೋಡಿ ಕೆಲಸನ ಅವ್ರು ನಮ್ಗೆ ಏನಾರೇ ಸ್ವಲ್ಪ ಅನುದಾನವಾಗಿ ಕೊಟ್ಟು ಏನಾರ ರೋಡ್ ವ್ಯವಸ್ಥೆ ಮಾಡಿಕೊಟ್ರೆ, ಲೈಟಿಂಗ್ ವ್ಯವಸ್ಥೆ ಮಾಡಿಕೊಟ್ರೆ ಹೋಗೋರು ಬರೋರಿಗೆ ಮತ್ತು ರಾಯಣ್ಣನ ಭಕ್ತರಿಗೆ ಇದೊಂದು ಅವಕಾಶ ನೋಡ್ಲಿಕ್ಕೆ ಒಂದು ಪುಣ್ಯಭೂಮಿ ಆಗುತ್ತೆ ಅಂತ ನನ್ನ ವಿಚಾರ.
ಅಲ್ಲ, ಏನೇನು ಸ್ಮಾರಕಗಳಿದಾವೆ ಇಲ್ಲಿ ನೋಡ್ಲಿಕ್ಕೆ?
ನೋಡ್ಲಿಕ್ಕೆ ಚೆನ್ನಮ್ಮ ಅವ್ರದ್ದು ಧ್ವಜ ಇದೆ. ಆಮೇಲೆ ನಂತರ ಇಲ್ಲಿಂದ ನೋಡಿದ್ರೆ ನಿಮ್ಗೆ ಯಳ್ಳೂರು ಗಡ್ ಕಾಣ್ತದೆ. ಯಳ್ಳೂರು ಗಡ್ ಕಾಣ್ತದೆ. ಅದೇ ರೀತಿಯಲ್ಲಿ ಹೈವೇ ರೋಡ್ ನಿಂದ ನಿಮ್ಗೆ ಗೋವಾ ರೋಡ್ ಆಗ್ಲಿ ಅಥವಾ ರೋಂಡಾ ರಾಮನಗರ ರೋಡ್ ಆಗ್ಲಿ ಇವೆಲ್ಲ ಕಾಣ್ತವೆ.
ಅಲ್ಲ, ಇಲ್ಲಿ ಸ್ಮಾರಕಗಳು ಏನೇನಿದಾವೆ?
ಸ್ಮಾರಕ ಅಂದ್ರೆ ಕೋಟೆ ಸುತ್ತಮುತ್ತಲ ಆವರಣದಲ್ಲಿ ಕಲ್ಲಿನ ಗೋಡೆಗಳು ಇವೆಲ್ಲ ಬಹಳ ವರ್ಷದಿಂದ ಮಳೆಗಾಲಕ್ಕೆಲ್ಲ ಬಿದ್ದು ಹೋಗಿದಾವೆ ಸರ್ ಈಗ.
ಕೋಟೆ.
ಅದನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಡ್ಬೇಕಾಗಿತ್ತು. ಮತ್ತೊಂದಂತಂದ್ರೆ ಇಲ್ಲಿ ಕೋಟೆಗಳಿಗೆ ಪ್ರತಿಯೊಂದು ಒಂದು ಇಂತಿಂತ ಜಾಗದಲ್ಲಿ ಒಂದು ಪ್ರಮಾಣದಲ್ಲಿ ನೋಡ್ಲಿಕ್ಕೆ ದೂರ ದೂರ ಅಂದ್ರೆ ಪ್ರವಾಸಿಗರು ನೋಡ್ಲಿಕ್ಕೆ ಒಂದು ಆನಂದಮಯವಾದಂತ ದೃಶ್ಯಗಳನ್ನು ಇವೆ. ಅದ್ರ ಸಂಬಂಧ ಅವನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊಡ್ಬೇಕಂತ ವಿನಂತಿ ಮಾಡ್ತೀನಿ.
ನಮ್ಮ ಅಜ್ಜಿಯವ್ರನ್ನ ಪಟ್ಟಕ್ಕೆ ಕಟ್ಟಬೇಕು ಅಂತೇಳಿ ದೊಡ್ಡ ಸೈನ್ಯ ಪಡ ಅಂತ ಕಟ್ತಾನೆ. ಬ್ರಿಟಿಷರ ವಿರುದ್ಧ ಹೋರಾಡೋದಂದ್ರೆ ಅದು ದೊಡ್ಡ ಶಕ್ತಿ ಬೇಕು. ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತೇಳಿ ಆ ಒಂದು ಬ್ರಿಟಿಷರು ಕರೀತಾರೆ. ಅಂತ ಸಾಮ್ರಾಜ್ಯ ಜೊತೆ ಒಂದು ಸೈನ್ಯ ತುಕಡಿಯವರು ಹೋರಾಡಬೇಕಂದ್ರೆ ಅದ್ರಲ್ಲಿ ಗೆರಿಲ್ಲಾ ವಾರ್ ಒಂದು ತರಬೇತಿಯನ್ನ ಎಲ್ಲ ತನ್ನ ಮಿತ್ರ ಪಡೆ ಕೊಡ್ಬೇಕಂತೇಳಿ ಆತ ನಿಶ್ಚಯಿಸ್ತಾನೆ. ಸಾಕಷ್ಟು ಜನ ಎಲ್ಲಾರು ಸಹಕಾರ ಮಾಡ್ತಾ ಇರ್ತಾರೆ. ಆ ದೊಡ್ಡ ಏನೊಂದು ತನ್ನ ಒಂದು ಸೈನ್ಯ ಪಡೆ ತಯಾರು ಮಾಡಿರ್ತಾನೆ. ಅವ್ರನ್ನ ಇವತ್ತು ಅವ್ರನ್ನೆಲ್ಲ ಕೂಡಿಸ್ಕೊಂಡು ಬಂದು ನಂದಗಡದಿಂದ 6 ಕಿಲೋಮೀಟರ್ ದೂರದಲ್ಲಿರುವಂತ ದುರ್ಗಾಡಿ ಬೆಟ್ಟದಲ್ಲಿ ಆತ ಹೋಗ್ತಾನೆ. ಆ ದುರ್ಗಾಡಿ ಬೆಟ್ಟದಲ್ಲಿ ಗೆರಿಲ್ಲಾ ವಾರ್ ತರಬೇತಿ ಕೇಂದ್ರ ಅಂತ ತೆಗಿತಾನೆ. ಅಲ್ಲಿ ಗೆರಿಲ್ಲಾ ವಾರ್ ತರಬೇತಿ ಕೇಂದ್ರ ತೆಗೆದು ಅಲ್ಲಿಂದ ಅವ್ರ ಮುಂದಿನ ಯುದ್ಧದ ರೂಪುರೇಷೆಗಳು ಸಹಿತ ಆ ದುರ್ಗಾಡಿ ಗುಡ್ಡದಲ್ಲೇ ಎಲ್ಲ ರೂಪುರೇಷೆಗಳು ತಯಾರಾಗ್ತಿರ್ತವೆ. ಇವು ನಮಗೊಂದು ಪ್ರಶ್ನೆ ಬರ್ತೈತೆ, ಈ ದುರ್ಗಾಡಿ ಬೆಟ್ಟ ಅಲ್ಲಿ ಹೆಂಗ್ ಬಂತು? ದುರ್ಗಾಡಿ ಬೆಟ್ಟ ಅಂತೇಳಿ ಈ ತದನಂತರ ಅದಕ್ಕೆ ನಾವು ಕರೆದಿದ್ದು, ಆದ್ರೆ ಅಲ್ಲಿ ಕೋಟೆ ಹೆಂಗ್ ಬಂತು? ಇದೆಲ್ಲ ಒಂದು ಪ್ರಶ್ನೆ ಬರ್ತದೆ. ದುರ್ಗಾಡಿಯಲ್ಲಿ ಬೃಹತ್ವಾದಂತ ಕೋಟೆ ಇದೆ. ಮೊಟ್ಟ ಮೊದಲಿಗೆ ಆ ದುರ್ಗಾಡಿ ಕ್ಷೇತ್ರ ಹೆಂಗ್ ಬಂತಂದ್ರೆ, ನವಾಬ್ರು, ಸವಣೂರು ನವಾಬ್ರು ಸಂಪೂರ್ಣ ನಂದಗಡ ಬೀಡಿ ಭಾಗವನ್ನ ಎಲ್ಲಾ ಆವರಿಸಿಕೊಂಡಿದ್ರು. ಯಾರು? ಸವಣೂರು ನವಾಬ್ರು. ಆವಾಗ ಮರಾಠ ಸಾಮ್ರಾಜ್ಯದವರು ಸವಣೂರು ನವಾಬರ ಮೇಲೆ ದಂಡೆತ್ತಿ ಬಂದು ಸವಣೂರು ನವಾಬ್ರನ್ನೆಲ್ಲ ಇಲ್ಲಿಂದ ಓಡಿಸೋದ್ರು.
ಪೇಶ್ವೆಗಳು.
ಓಡಿಸಿದ್ರು ಯಾರು? ಮರಾಠ ಸಾಮ್ರಾಜ್ಯದವರು. ಆವಾಗ ಮರಾಠ ಸಾಮ್ರಾಜ್ಯದವರು ಅವ್ರಿಗೆ ಕಿತ್ತೂರು ಸಾಮ್ರಾಜ್ಯದ ದೇಸಾಯಿ ಅರಸರಿಗೆ ಮತ್ತು ಮರಾಠ ಸಾಮ್ರಾಜ್ಯರಿಗೆ ಬಹಳ ಗೆಳೆತನದ ಒಂದು ಒಡೆತನ ಇರ್ತದೆ, ಒಳ್ಳೆ ಗೆಳೆತನ ಇರ್ತದೆ ಅವ್ರಿಗೆ. ಹೀಗಾಗಿ ಅವ್ರು ಏನ್ ಮಾಡ್ತಾರೆ, ನಮ್ದು ಗೆಳೆತನದ ಕಾಣಿಕೆ ಅಂತ ಹೇಳಿ ಕಿತ್ತೂರು ದೇಸಾಯರಿಗೆ ಈ ಸಂಪೂರ್ಣ ಅವ್ರು ಗೆದ್ದುಕೊಂಡಂತ ಭೂಭಾಗವನ್ನ ಕಿತ್ತೂರು ದೇಸಾಯರಿಗೆ ಕಾಣಿಕೆ ಕೊಡ್ತಾರೆ. ಅವಾಗ ಕಿತ್ತೂರು ದೇಸಾಯಿಯವರು ಏನ್ ಮಾಡ್ತಾರೆ, ಮರಾಠ ಮತ್ತು ಕಿತ್ತೂರು ದೇಸಾಯರ ಗೆಳೆತನದ ಸವಿ ನೆನಪ ಅಂತ ಹೇಳಿ ದುರ್ಗಾಡಿಯಲ್ಲಿ ಈಗಿರುವಂತ ಬೃಹತ್ ಕೋಟೆಯನ್ನು ನಿರ್ಮಿಸ್ತಾರೆ.
ಪ್ರತಾಪ್ಗಡ.
ಇಲ್ಲ, ಅದು ಪ್ರತಾಪ್ಗಡ ಅಲ್ಲ, ಅದು ಈಗ ನಂದಗಡ, ಆನಂದಗಡ ಅಂತೇಳಿ ಅದಕ್ಕೆ ನಾವು ಅಂತೀವಿ ಆನಂದಗಡ. ತದ ನಂತರ ಆ ಆನಂದಗಡವನ್ನು ನಿರ್ಮಿಸ್ತಾರೆ. ಆಮೇಲೆ ಅಲ್ಲಿ ಆನಂದಗಡದಲ್ಲಿ ಇವತ್ತು ಕೂಡ ನೀವು ಅಲ್ಲಿ ಹೋಗಿ ನಿಂತ್ರೆ ನಿಮಗೆ ನಮ್ಗ ಇಲ್ಲಿ ಎಲ್ಲೂರು ಗಡನು ಕಾಣ್ತದೆ, ಕಿತ್ತೂರು ಕೋಟೆ, ಕಿತ್ತೂರು ಗಡನು ಕಾಣ್ತದೆ. ಈ ತರ ಅವ್ರು ನಿರ್ಮಿಸಿದ್ರು. ಅವ್ರದ್ದು ಒಂದು ಗೆಳೆತನದ ಬಂಧವೇ ಇತ್ತು. ಅದೇ ಕೋಟೆಯಲ್ಲಿ ರಾಯಣ್ಣ ತನ್ನ 4000 ಮಿತ್ರ ಪಡೆಯನ್ನು ಅಡಗಿಸಿಟ್ಟು ಅಲ್ಲಿಂದ ಯುದ್ಧ ತಂತ್ರಗಳನ್ನ ಆ ಜಾಗದಲ್ಲಿ ತರಬೇತಿ ಮಾಡ್ತಿದ್ದ.
ತರಬೇತಿ.
ಆಮೇಲೆ ಒಂದು ನೋಡ್ರಿ, 4000 ಸೈನಿಕರು ಹಿಡ್ಕೊಳ್ಳೋದಂತಂದ್ರ ಅದ ಹಲ್ಕ ಮಾತಲ್ರಿ. ಒಬ್ರಿಬ್ರನ್ನ ನಮಗ ಹಿಡ್ಕೊಳಕ್ ಆಗುದಿಲ್ಲ. 4000 ಸೈನಿಕರಿಗೆ ಅವ್ರಿಗೆ ದವಸ ಧಾನ್ಯ ಬೇಕು, ಶಸ್ತ್ರಾಸ್ತ್ರ ಬೇಕು, ಮತ್ತೆ ಇನ್ನುಳಿದಂತ ಎಲ್ಲಾ ಸಹಕಾರ ಬೇಕು. ಆ ಸಹಕಾರವನ್ನ ನಂದಗಡದ ಗ್ರಾಮದ ಜನತೆ ರಾಯಣ್ಣನಿಗೆ ಆತನ ಮಿತ್ರ ಪಡೆಗೆ ಧಾರಾಳವಾಗಿ ಕೊಡ್ತಿದ್ರು.
ಡೈಲಿ.
ಹಾ, ಡೈಲಿ. ಅವ್ರದೇ ಆದಂತ ಒಂದು ನಾಕಿಂಗ್ ಸಿಸ್ಟಮ್ ಇತ್ತು ಸರ್. ನಾಕ್ ಮಾಡ್ರಿ ಅಂದ್ರೆ ತಿಳ್ಕೊಂಡ್ಬಿಡುದು ರಾಯಣ್ಣ ಅಥವಾ ಆತನ ಸಹಚರ್ ಬಂದಾರಂತ. ಮನ್ಯಾಗ ಏನ್ ಇದ್ದಿದ್ದು ಬಂಗಾರ ಇರ್ಲಿ, ಬೆಳ್ಳಿ ಇರ್ಲಿ, ರೂಪಾಯಿ ಇರ್ಲಿ, ದವಸ ಧಾನ್ಯ ಇರ್ಲಿ, ಅವ್ರ ಶಕ್ತಿ ತಕ್ಕ ನಂದಗಡ ಜನ ಬಂದು ಆತನ ಉಡಿಯಲ್ಲಿ ಹಾಕಿ ಹೋಗ್ತಿದ್ರು. ದೊಡ್ಡ ಸಹಾಯ ಸಹಕಾರ ನಂದಗಡದವ್ರದ್ದಿತ್ತು. ಅದನ್ನ ರಾಯಣ್ಣ ಅರ್ಥಕೊಂಡು ಕೊನೆಗೆ ಅವನ ಕೊನೆಗಳಿಗೆ ಅವರು ಮೋಸದಿಂದ ನಮ್ಮವರೇ ಅವ್ರಿಗೆ ಹಿಡಿದು ಕೊಡ್ತಾರೆ. ಅಲ್ಲಿ ನಾವು ಡೋರಿಯಾಳ ಹತ್ರ, ಅಲ್ಲಿ ನಾವು ಅವ್ರ ಡೋರಿ ಹಳ್ಳ ಹತ್ರ ಹಿಡಿದಾಗ ನೋಡ್ರಿ, ಇದನ್ನ ಇತಿಹಾಸದೊಳಗೆ ಕೆಲವೊಂದು ಬೆಳಕಿಗೆ ಬಂದಿಲ್ಲ. ಈಗ ಇದನ್ನು ಪ್ರಚಲಿತದಿಂದ ಬಾಯಿ ಮಾತಿನಿಂದ ಬಂದಿದ್ದು, ನಮಗ್ ನಮ್ಮ ಪೂರ್ವಜರು ಹೇಳಿದ್ದು. ನನ್ನ ಚಿಕ್ಕನ್ನ ವಯಸ್ಸಿನಿಂದ ಮೂರನೇ ಇದ್ದಾಗಿಂದ್ರ ನಾವಿಲ್ಲೇ ಒಂದ ರಾಯಣ್ಣನ ಸಮಾಧಿ ಸ್ಥಳ ಕಡೆ ಬರುದು, ನಮ್ಮ ಮಿತ್ರರು ನಾವು ಇಲ್ಲಿ ಸೇವೆ ಮಾಡುದು ಒಂದು ನಮ್ದು ಅದು ಡೈಲಿ ರೂಟೀನ್ ಇತ್ತು. ಅವಾಗ ಬಂದಾಗ ಇಲ್ಲಿ ಅಜ್ಜಗಳು ಬಹಳ ಮಂದಿ ಸೇವಾಕಿದ್ರು ಮೊದ್ಲಿನವರು. ಅವರೆಲ್ಲ ನಮಗೆ ಹೇಳ್ತಿದ್ರು. ಏನಂತ ಹೇಳ್ತಿದ್ರು, ರಾಯಣ್ಣನ ಡೋರಿ ಹಳ್ಳ ಹತ್ರ ಹಿಡಿದ್ರು. ಡೋರಿ ಹಳ್ಳ ಹತ್ರ ಹಿಡಿದಾಗ ಈಗ ಹೆಂಗ್ ನಾವು ಶೂಟ್ ಅಟ್ ಸೈಟ್ ಅಂತೇವಲ್ಲ, ಹಂಗ ಎಲ್ಲಿ ಸಿಗ್ತಾನ ಅಲ್ಲಿ ಪಾಶಿ ಹಾಕ್ರಿ ಅಂತ ಆರ್ಡರ್ ಇತ್ತಂತ್ರಿ. ಆವಾಗ ಅವನು ಎಲ್ಲಿ ಸಿಗ್ತಾನ ಅಲ್ಲೇ ಗಲ್ಲಿಗೇರ್ಸ ಪ್ರಯತ್ನ ಮಾಡ್ತಾರ. ಇವತ್ತು ಜಾನಪದ.
ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತೇಳಿ ಬ್ರಿಟಿಷರು ತಮ್ಮನ್ನು ಗರ್ವದಿಂದ ಮೆರಿತಕ್ಕಂಥ ಕಾಲಘಟ್ಟದಲ್ಲಿ 1824 ಅಕ್ಟೋಬರ್ 23ರಂದು ರಾಣಿ ಚೆನ್ನಮ್ಮಾಜಿಯ ನೇತೃತ್ವದಲ್ಲಿ ಸರ್ದಾರ್ ಗುರುಸಿದ್ದಪ್ಪ, ಅಮ್ಟೂರ್ ಬಾಳಪ್ಪ, ಬಿಚ್ಚುಗತ್ತಿ ಚೆನ್ನಬಸಪ್ಪ ಮೊದಲಾದ ಸೈನಿಕರೆಲ್ಲ ಧಾರವಾಡದ ಅಂದಿನ ಜಿಲ್ಲಾಧಿಕಾರಿಯಾದ ತ್ಯಾಕ್ರೆಯನ್ನು ಹೊಡೆದು ಹಾಕಿರ್ತಕ್ಕಂಥದ್ದು ಇತಿಹಾಸ. ಕಿತ್ತೂರು ಬಹಳ ವಿಶಾಲವಾಗಿರ್ತಕ್ಕಂತಹ ಸಾಮ್ರಾಜ್ಯವನ್ನೇನು ಹೊಂದದೇ ಇದ್ದರೂ ಸಹಿತ ತನ್ನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ತನ್ನದೇ ಆಗಿರ್ತಕ್ಕಂಥ ಹಿಡಿತವನ್ನು ಹೊಂದಿರತಕ್ಕಂಥ ಒಂದು ಸಾಮ್ರಾಜ್ಯ ಸಂಸ್ಥಾನವಾಗಿತ್ತು. ಬಹುಶಃ 1802ರಲ್ಲಿ ಎರಡನೇ ಬಾಜಿರಾಯ ಪೇಶ್ವೆಗಳಲ್ಲಿ ಆಡಳಿತಕ್ಕೆ ಅಧಿಕಾರಕ್ಕೆ ಬರ್ತಾನೆ. ಅಧಿಕಾರಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಬ್ರಿಟಿಷ್ ಗವರ್ನರ್ ಆಗಿರ್ತಕ್ಕಂಥ ವೆಲ್ಲಸ್ಲಿ ಶ್ರೀರಂಗಪಟ್ಟಣದಿಂದ ಮಹಾರಾಷ್ಟ್ರದಲ್ಲಿ ಬಾಜಿರಾಯನ ಪಟ್ಟಾಭಿಷೇಕಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮಲ್ಲಸರ್ಜ ದೇಸಾಯಿ ವೆಲ್ಲಸ್ಲಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ನೆರವನ್ನು ಸಹಿತ ನೀಡ್ತಾನೆ. ಇನ್ನು ಅದೇ ಸಂದರ್ಭದಲ್ಲಿ 1809ರಲ್ಲಿ ಪುನಾದ ಪೇಶ್ವೆಗಳು ಮತ್ತು ಕಿತ್ತೂರಿನ ದೊರೆಯಾಗಿರ್ತಕ್ಕಂಥ ಮಲ್ಲಸರ್ಜ ದೇಸಾಯಿಯ ಕಾಲಘಟ್ಟದಲ್ಲಿ ಒಂದು ಒಪ್ಪಂದ ಆಗ್ತದೆ. ಈ ಒಪ್ಪಂದದ ಪ್ರಕಾರ ಕಿತ್ತೂರು ಸಂಸ್ಥಾನದ ದೊರೆಗಳು ತಮ್ಮದೇ ಆಗಿರ್ತಕ್ಕಂಥ ಸೈನ್ಯವನ್ನು ಹೊಂದಿರತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದರ ಜೊತೆಗೆ ಈ ಕಾರಣಕ್ಕಾಗಿ ಮತ್ತು ಇದೇ ಸಂದರ್ಭದಲ್ಲಿ 1785ರಿಂದ 1788ರವರೆಗೆ ಟಿಪ್ಪು ಬರಾನುದ್ದೀನ್ ಖಾನ್ ಮತ್ತು ವೆಂಕಟರಂಗಯ್ಯ ಮಲ್ಲಸರ್ಜ ದೇಸಾಯಿಯನ್ನು ಅಪಹರಿಸಿ ಶ್ರೀರಂಗಪಟ್ಟಣದ ಕಬ್ಬಾಳದುರ್ಗದಲ್ಲಿ ಇಟ್ಟಿದ್ರು. ಅಲ್ಲಿಂದ ತಪ್ಪಿಸ್ಕೊಂಡ ಸ್ಮರಣಾರ್ಥವಾಗಿ, ತಪ್ಪಿಸ್ಕೊಂಡು ಮರಳಿ ಕಿತ್ತೂರಿಗೆ ಬಂದ ಸ್ಮರಣಾರ್ಥವಾಗಿ ಪೇಶ್ವೆಗಳು ಮಲ್ಲಸರ್ಜ ದೇಸಾಯಿಗೆ ಪ್ರತಾಪರಾವ ಎಂಬ ಬಿರುದನ್ನು ಕೊಡ್ತಾರೆ. ಈ ಬಿರುದು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಮಲ್ಲಸರ್ಜ ದೇಸಾಯಿ ಇವತ್ತಿನ ಖಾನಾಪುರ ತಾಲೂಕಿನಲ್ಲಿ ಪ್ರತಾಪಗಡ ಅಂತಕ್ಕಂಥ ಕೋಟೆಯನ್ನು ಕಟ್ತಾನೆ. ಮುಂದೆ ಹಾಗಾಗಿ ಈ ಪ್ರತಾಪಗಡ ಕೋಟೆಯನ್ನು ಕಟ್ಟಿರ್ತಾನೆ. ಇದಕ್ಕೆ ಸಂಬಂಧಿಸಿದಂಥ ಅವಶೇಷಗಳು, ಸ್ಮಾರಕಗಳು ಇವತ್ತಿನೂ ಸಹಿತ ಖಾನಾಪುರದ ಕಾಡುಗಳಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತವೆ. ಈ ನಿಟ್ಟಿನಲ್ಲಿ ಮುಂದೆ ಠಾಕರೆಯನ್ನು ಸಾಯಿಸ್ತಾರೆ, ಚೆನ್ನಮ್ಮಾಜಿಯ ನಿಧನ ಆಗತ್ತೆ. ಸಂಗೊಳ್ಳಿ ರಾಯಣ್ಣನ ಹೋರಾಟ ಆ ನಂದಗಡದಲ್ಲಿ ಬಹಳ ತೀವ್ರವಾಗಿರ್ತದೆ. ಯಾಕೆ ಅಂತಂದರೆ 1818ರಲ್ಲಿ ಬ್ರಿಟಿಷರಿಗೂ ಮತ್ತು ಕಿತ್ತೂರು ದೊರೆಗಳಿಗೂ ಒಂದು ಒಪ್ಪಂದ ಆಗತ್ತೆ. ಬ್ರಿಟಿಷರು ಅದನ್ನು ಮನ್ರೋ ಒಪ್ಪಂದ ಅಂತ ಕರೆದ್ರೆ ಕಿತ್ತೂರಿನವರು ಅದನ್ನು ಖಾನಾಪುರ ಒಪ್ಪಂದ ಅಂತ ಕರೀತಾರೆ. ಈ ಒಪ್ಪಂದದ ಪ್ರಕಾರ ಕಿತ್ತೂರು ಸಂಸ್ಥಾನದವರು ಖಾನಾಪುರನ್ನು ಬಿಟ್ಟು ಬ್ರಿಟಿಷರಿಗೆ ಬಿಟ್ಟು ಕೊಡಬೇಕಾಗಿರ್ತದೆ. ಅದು ಒಲ್ಲದ ಮನಸ್ಸಿನಿಂದ ಅನಿವಾರ್ಯ ಕಾರಣವಾಗಿ ಅಂದಿನ ಕಿತ್ತೂರು ದೊರೆ ಶಿವಲಿಂಗ ರುದ್ರ ಸರ್ಜಾ ಬಿಟ್ಟು ಕೊಡ್ತಕ್ಕಂತಹ ಸಂದಿಗ್ಧತೆಗೆ ಒಳಗಾಗ್ತಾನೆ. ಈ ಸಂದರ್ಭದಲ್ಲಿ ಕಿತ್ತೂರಿನ ಅರಸರು ಖಾನಾಪುರಕ್ಕೆ ಪರ್ಯಾಯವಾಗಿ ಆನಂದಗಡ ಅಂತಕ್ಕಂಥ ಪ್ರದೇಶವನ್ನು ಸುತ್ತ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಹಳ್ಳಿಯನ್ನು ಬೆಳೆಸ್ತಾರೆ. ಅದು ನಗರವಾಗಿ ಬೆಳೆಯುತ್ತೆ. ಸಂಗೊಳ್ಳಿ ರಾಯಣ್ಣನ ಹೋರಾಟಕ್ಕೆ ಹೆಚ್ಚು ಬಲವನ್ನು ತುಂಬಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿಯೇ ಸಂಗೊಳ್ಳಿ ರಾಯಣ್ಣ ತನ್ನ ಹೋರಾಟ ತನ್ನ ಗಲ್ ಹಾಕ್ತಕ್ಕಂಥ ಸಂದರ್ಭದಲ್ಲಿ ನಂದಗಡದ ಆನಂದಗಡ ಮುಂದೆ ನಂದಗಡ ಆಗಿ ಹೆಸರಿನಲ್ಲಿ ಪರಿವರ್ತನೆ ಆಗ್ತದೆ. ನಂದಗಡದಲ್ಲಿನೇ ಅಂತ್ಯ ತನ್ನನ್ನು ಗಲ್ಗೆ ಹಾಕ್ತಕ್ಕಂಥ ಸಂದರ್ಭದಲ್ಲಿ ನಂದಗಡದಲ್ಲಿ ಹಾಕಬೇಕು ಅಂತೇಳಿ ಸರ್ಕಾರಕ್ಕೆ ಗಮನಕ್ಕೆ ತಂದಿರತಕ್ಕಂಥದ್ದು ನಾವೆಲ್ಲ ಕಾಣಸಿಗ್ತೀವಿ. ಹಾಗಾಗಿ ಖಾನಾಪುರ ಪಟ್ಟಣದಲ್ಲಿ ಸಾಕಷ್ಟು ಕಿತ್ತೂರು ಸಂಸ್ಥಾನಕ್ಕೆ ಸಂಬಂಧಿಸಿದಂತಹ ಕುರುಹುಗಳು ನಮಗೆ ಕಾಣಸಿಗ್ತವೆ. ಅವುಗಳ ಕುರಿತು ಹೆಚ್ಚಿನ ಸಂಶೋಧನೆ, ಅಧ್ಯಯನ, ಬೆಳಕು ಚೆಲ್ತಕ್ಕಂಥ ಕೆಲಸಗಳು ಇವತ್ತಿನ ತುರ್ತು ಆಗಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯವಾಗಿದೆ.
ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಒಂದ್ ರೀತಿ ಉತ್ಸವದ ನಿಮಿತ್ತ, ಸಂಗೊಳ್ಳಿ ಉತ್ಸವದ ನಿಮಿತ್ತ ನಾನು ಕಿತ್ತೂರು ಸಂಸ್ಥಾನದ ಅರಸರು ಹಾಗೂ ವೀರ ಸಂಗೊಳ್ಳಿ ರಾಯಣ್ಣವರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ಎಲ್ಲೆಲ್ಲಿ ಏನು ಅವರ ಚಲನವಲನಗಳು ಇದ್ವು, ಮತ್ತೆ ಅವರು ಎಲ್ಲೆಲ್ಲಿ ಹೋರಾಟಗಳನ್ನ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಎಲ್ಲೆಲ್ಲಿ ಸ್ಥಳಗಳಿದ್ವು ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಬಂದಿರತಕ್ಕಂಥದ್ದು ಅತ್ಯಂತ ಪ್ರಿಯವಾಗಿತ್ತು ವೀರ ಸಂಗೊಳ್ಳಿ ರಾಯಣ್ಣವ್ರಿಗೆ ನಂದಗಡ. ಬಹುಶಃ 1831 ಜನವರಿ 26ರಂದು ಅವರ ಹುತಾತ್ಮ ಆಯ್ತು, ಬಲಿದಾನ ಸಹ ಇಲ್ಲೇ ಆಯ್ತು. ಬಹಳಷ್ಟು ಇತಿಹಾಸಕಾರರು, ಸಂಶೋಧಕರು ಎಲ್ಲ ಒಂದ್ ಕಡೆ ಬರೀ ಕಿತ್ತೂರು ಸಂಸ್ಥಾನ ಅಂದಿದ ತಕ್ಷಣ ಬರೀ ಕಿತ್ತೂರು ಮತ್ತೆ ಕೆಲವು ಸ್ಥಳಗಳು ಮಾತ್ರ ಸೀಮಿತ ಆಗಿದ್ದಾವೆ. ಬಹುಶಃ ಮತ್ತೆ ಭಾಗಶಃ ಸಾಕಷ್ಟು ಸಂಶೋಧಕರು ಮತ್ತೆ ಪ್ರಾಚ್ಯವಸ್ತು ಇಲಾಖೆ ಮತ್ತೆ ಸಾಕಷ್ಟು ತಜ್ಞರು ಮತ್ತೆ ಸರ್ಕಾರ ಮತ್ತೆ ಸಾಕಷ್ಟು ಜನಪ್ರತಿನಿಧಿಗಳು ಎಲ್ಲ ಒಂದ್ ಕಡೆ ಸಾಕಷ್ಟು ಕಿತ್ತೂರು ಸಂಸ್ಥಾನದ ಅರಸರ ಮತ್ತೆ ವೀರ ಸಂಗೊಳ್ಳಿ ರಾಯಣ್ಣವರ ಪ್ರಮುಖ ಸ್ಥಳಗಳನ್ನು ಅಭಿವೃದ್ಧಿ ಪಡಿಸೋದ್ರಲ್ಲಿ ವಿಫಲರಾಗಿದ್ದಾರೆ ಅನ್ನೋದಕ್ಕೆ ನಾನು ಒಳ್ಳೆ ಉದಾಹರಣೆ ಕೊಡ್ತಾ ಇದ್ದೀನಿ. ನಾನು ಕೊಡ್ತಾ ಇರ್ತಕ್ಕಂಥದ್ದು ಬರೀ ನಂದಗಡಕ್ಕೆ ಅಷ್ಟು ಕೊಟ್ರು ಇಷ್ಟು ಕೊಟ್ರು, ಅಭಿವೃದ್ಧಿ ಪಡಿಸಿದ್ರಿ, ಎಲ್ಲ ಮಾಡಿದ್ರಿ. ಆದರೆ ನಂದಗಡದಿಂದ ಸುಮಾರು 9 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕಾಡು ಪ್ರದೇಶದಲ್ಲಿ ದೂರದಲ್ಲಿರ್ತಕ್ಕಂಥ ಗುಡ್ಡಗಾಡು ಪ್ರದೇಶದಲ್ಲಿರ್ತಕ್ಕಂಥ ದುರ್ಗಾದೇವಿ ಕಿಲ್ಲಾ ಅಂತ ಕರೀತಾರೆ ಇದಕ್ಕೆ, ದುರ್ಗಾಡಿ ಕಿಲ್ಲಾ. ಇದು ಆನಂದಗಡ ಅಂತಾನೂ ಸಹ ಕರೀತಾರೆ ಇದಕ್ಕೆ. ಇಲ್ಲಿ ಕಿತ್ತೂರು ಸಂಸ್ಥಾನದ ಅರಸರು ಕೋಟೆ ಕಟ್ಟಿಸ್ತಾರೆ, ಮತ್ತೆ ಸಾಕಷ್ಟು ಒಂದ್ ರೀತಿ ಅವ್ರದೇ ಆದ ಆಡಳಿತ ಇರುತ್ತೆ. ಆನಂತರ ಇದು ಮರಾಠ ಇದಕ್ಕೆ ಇದು ಹೋಗುತ್ತೆ, ಆ ನವಾಬರ ಇದಕ್ಕೆ ಹೋಗುತ್ತೆ. ಇಂಥವೆಲ್ಲ ಸಂದರ್ಭದಲ್ಲಿ ವೀರರಾಣಿ ಚೆನ್ನಮ್ಮನವರ ಒಂದ್ ರೀತಿ ಬಂಧನ, ಬ್ರಿಟಿಷರು ಬಂಧಿಸಿದ ಮೇಲೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರು ಬ್ರಿಟಿಷರ ವಿರುದ್ಧ ಆ ಗೇರಿಲ್ಲಾ ಮಾದರಿ ಇರ್ಬೋದು, ಯಾವುದೇ ರೀತಿ ಹೋರಾಟಗಳು ಸಿದ್ಧಗೊಳಿಸಕ್ಕೆ ವೀರರನ್ನ ಈ ಒಂದು ಸ್ಥಳನ ಆಯ್ಕೆ ಮಾಡ್ಕೊಂಡಿದ್ರಂತೆ. ಇಲ್ಲಿ ವಿವಿಧ ರೀತಿಯಲ್ಲಿ ಆ ವೀರರನ್ನ ಸಜ್ಜುಗೊಳಿಸ್ತಕ್ಕಂಥದ್ದು, ಯಾವ ರೀತಿ ಬ್ರಿಟಿಷರ ವೀರ ಸೋಲಿಸ್ಲಿಕ್ಕೆ ಯಾವ ರೀತಿ ತಂತ್ರಗಳನ್ನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಪ್ರಮುಖ ಸ್ಥಳ ಇದ್ದಂತೆ. ಇಲ್ಲಿ ಬಹುಶಃ ಈ ಸ್ಥಳಕ್ಕೆ ಬಂದ್ರೆ ಗೊತ್ತಾಗುತ್ತೆ, ದೂರದ ಹಂದಿ ಬಡಗನಾಥು ಕಾಣಿಸುತ್ತೆ, ಈ ಕಡೆ ಎಳ್ಳೂರು ಕೋಟೆನೂ ಕಾಣಿಸುತ್ತೆ, ಈ ಕಡೆ ಕಿತ್ತೂರು ಸಂಸ್ಥಾನನೂ ಕಾಣಿಸುತ್ತೆ, ಸುತ್ತಮುತ್ತ ಎಲ್ಲ ಕಾಣಿಸುತ್ತೆ. ಆದ್ರೆ ದುರ್ದೈವಶಾತ್ ನೋಡಿ, ಸರ್ಕಾರಗಳು ಈಗ ಒಂದು ಕಣ್ಣು ಬೆಣ್ಣೆ ಒಂದು ಕಣ್ಣು ಸುಣ್ಣ ಕೊಟ್ಟಿದೆ. ಚೊಚ್ಚಲ ಉದಾಹರಣೆ ಇದೆ. ಇಲ್ಲಿಗೆ ಬಂದಿದ್ದೀನಿ, ಯಾವುದೇ ರೀತಿ ರಸ್ತೆ ಇಲ್ಲ, ಒಂದು ಕರೆಂಟ್ ಸೌಲಭ್ಯ ಇಲ್ಲ, ಮತ್ತೆ ಪಾಪ ಇವರೇ ಎಲ್ಲ ದುಡ್ಡು ಪಡ್ಡು ಮಾಡ್ಕೊಂಡು ಒಂದು ನೀರ್ ಮಾಡ್ಕೊಂಡವ್ರೆ, ಮತ್ತೆ ಸಾಕಷ್ಟು ಅವ್ರವ್ರ ವೆಚ್ಚದಲ್ಲಿ ಮಾಡ್ಕೊಂಡವ್ರೆ. ಈಗ ಸರ್ಕಾರಗಳಿಗೆ ಕೇಳಿಕೆ ಬಯಸ್ತೇನೆ, ಜನಪ್ರತಿನಿಧಿಗಳಿಗೆ, ನಿಮ್ಗೆ ಏನಾಗಿದೆ ದಾಡಿ ಇದನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ನಾನು ಸಹ ಇದನ್ನ ಈ ವರದಿನ, ಸಮಗ್ರ ವರದಿನ ಬೆಳಕು ಚೆಲ್ತಾ ಇದ್ದೀನಿ. ನಮಸ್ಕಾರ, thank you.
Sir, मैं नकाशा आहे कित्तूर
ಹಾ.
तर कन्नडमध्ये सांगते. कित्तूर ना नंदगड रस्त्याचा नकाशा आहे माझ्याकडं.
ನಂಬರ್ ಹಾ.
नकाशा आहे माझ्याकडं.
ಎಲ್ಲೈತೆ?
हा.
ಎಲ್ಲೈತೆ?
कुठे आहे सर? काय घरी आहे की?
ನಮಸ್ಕಾರ. ಸೂರ್ಯ ಮುಳುಗದ ಸಾಮ್ರಾಜ್ಯಕ್ಕೆ ಸೋಲಿನ ರುಚಿಯನ್ನು ತೋರಿಸಿದಂತಹ ಒಂದು ಸಂಸ್ಥಾನ ಕಿತ್ತೂರು ಸಂಸ್ಥಾನ. ಪ್ರಪ್ರಥಮ ಬಾರಿಗೆ ಮಹಿಳೆಯ ನೇತೃತ್ವದಲ್ಲಿ ಬ್ರಿಟಿಷರಿಗೆ 1824ರಲ್ಲಿ ಸೋಲಿನ ರುಚಿಯನ್ನು ತೋರಿದಂತಹ ಸಂಸ್ಥಾನವಾಗಿದೆ. ಈ ಸಂಸ್ಥಾನವು ಸುಮಾರು 239 ವರ್ಷಗಳ ಕಾಲ 12 ಜನ ಅರಸರು ಆಳ್ವಿಕೆ ಮಾಡುತ್ತಾರೆ. ಇದರಲ್ಲಿ ಹಿರೇಮಲ್ಲ ಶೆಟ್ಟಿ ಮತ್ತು ಚಿಕ್ಕಮಲ್ಲ ಶೆಟ್ಟಿ ಇವರು ಸಂಸ್ಥಾಪಕರಾಗಿದ್ದು, ಆ ನಂತರ 11ನೇ ಅರಸ ಮಲ್ಲಸರ್ಜ ಈ ಒಂದು ಕಿತ್ತೂರು ಅರಸರಲ್ಲಿ ಅತ್ಯಂತ ಪ್ರಮುಖ ಅರಸ ಎಂದು ಹೇಳಬಹುದಾಗಿದೆ. ಇವರು ಸುಮಾರು 1782ರಿಂದ 1816ರವರೆಗೆ ಸುಮಾರು 34 ವರ್ಷ ಸುದೀರ್ಘ ಕಾಲ ಆಳ್ವಿಕೆ ಮಾಡಿದಂತಹ ಅರಸ. ಇವರಿಗೆ ಇಬ್ಬರು ಪತ್ನಿಯರು, ರಾಣಿ ರುದ್ರಮ್ಮ ಹಾಗೂ ರಾಣಿ ಚೆನ್ನಮ್ಮ. ಈ ಒಂದು ಮಲ್ಲಸರ್ಜ ಒಂದು ಪಟ್ಟಕ್ಕೆ ಬಂದ ನಂತರ 3 ವರ್ಷ ಕಾಲ ಟಿಪ್ಪು ಇವರನ್ನ ಬಂಧಿಸಿ ಕಾಪಾಳದುರ್ಗದಲ್ಲಿ ಬಂಧಿಸಿರುತ್ತಾರೆ. ಆ ನಂತರ ಅಲ್ಲಿಂದ ಚಾಣಾಕ್ಷತನದಿಂದ ತಪ್ಪಿಸಿಕೊಂಡು ಮತ್ತೆ ಕಿತ್ತೂರನ್ನು ಸೇರಿದಂತಹ ಮಲ್ಲಸರ್ಜನು 1802ರಲ್ಲಿ ಲಾರ್ಡ್ ವೆಲ್ಲಸ್ಲಿ ಅವರು ಆ ಒಂದು ಪೇಶ್ವೆಯವರನ್ನ ಮರುಸಂಸ್ಥಾಪನೆ ಮಾಡಲಿಕ್ಕೆ, ಪೇಶ್ವೆ ಕಚ್ಚಾಟದಲ್ಲಿ ಇದ್ದಂತಹ ಪೇಶ್ವೆಯವರ ಒಂದು ಪಟ್ಟಕ್ಕೆ ಬಾಜಿರಾಯನ್ನ ಮರುಸಂಸ್ಥಾಪನೆ ಮಾಡಲಿಕ್ಕೆ ಪುಣೆಗೆ ಹೊರಟಂತ ಸಂದರ್ಭದಲ್ಲಿ ಸಂಗೊಳ್ಳಿ ಭಾಗದಲ್ಲಿ ಒಂದು ವೆಲ್ಲೆಸ್ಲಿ ಅವರಿಗೆ ಉಳಿದುಕೊಳ್ಳಲು ಮತ್ತೆ ವ್ಯವಸ್ಥೆ ಮಾಡಿರ್ತಾರೆ. ಅದರ ಜೊತೆಯಲ್ಲಿ ಅವರಿಗೆ ಸೈನಿಕ ಸಹಾಯಕವಾಗಿ 100 ಜನ ಸೈನಿಕರನ್ನ, 100 ಕುದುರೆ ಆಳುಗಳನ್ನು ಕೂಡ, ಕುದುರೆಗಳನ್ನು ಕೂಡ ಸಹಾಯ ಮಾಡಿರ್ತಾರೆ. ಆದರೂ ಸಹ 1804ರಲ್ಲಿ ಪೇಶ್ವೆಯವರು ಯಾರು ನಮ್ಮ ಮಲ್ಲಸರ್ಜನ ಕುರಿತು ದೂರನ್ನು ಸಲ್ಲಿಸಿದಾಗ ನಯವಾಗಿ ವೆಲ್ಲಸ್ಲಿ ಈ ಒಂದು ಕಿತ್ತೂರು ಸಂಸ್ಥಾನವನ್ನು ವಶಪಡಿಸಿಕೊಳ್ಳುವುದು ಬೇಡ ಎಂದು ಪತ್ರದ ಮೂಲಕ ತಿಳಿಸುತ್ತಾರೆ. ಕೊನೆಯಲ್ಲಿ ಆ ಕಿತ್ತೂರು ಸಂಸ್ಥಾನವನ್ನ ಎದುರಾಕಿಕೊಳ್ಳುವುದು ಬೇಡವೆಂದು ಅರಿತಂತಹ ಪೇಶ್ವೆಗಳು 1809ರಲ್ಲಿ ಒಂದು ಒಪ್ಪಂದ ಮಾಡಿಕೊಳ್ಳುತ್ತಾರೆ ಮಲ್ಲಸರ್ಜನ್ ಜೊತೆ. ಈ ಒಪ್ಪಂದದಲ್ಲಿ ಪ್ರತಿ ವರ್ಷ 1,75,000 ನಜರಾನವನ್ನ ಸಲ್ಲಿಸುವ ಮೂಲಕ ಸ್ವಾತಂತ್ರ್ಯವಾಗಿ ಸೈನ್ಯ ಇಟ್ಟುಕೊಳ್ಳುವುದು ಮತ್ತೆ ಸಂಸ್ಥಾನವನ್ನು ನೋಡಿಕೊಂಡು ಹೋಗಲಿಕ್ಕೆ ಅನುಮತಿಯನ್ನ ನೀಡಲಾಗುತ್ತದೆ. ಇದರ ಜೊತೆಗೆ ಮಲ್ಲಸರ್ಜನ ಟಿಪ್ಪು ವಿರುದ್ಧ ಹೋರಾಟದಲ್ಲಿ ಇರ್ಬೋದು, ಒಂದು ತಪ್ಪಿಸಿಕೊಂಡು ಬಂದಂತಹ ಒಂದು ಶೌರ್ಯವನ್ನು ಮೆಚ್ಚಿದಂತಹ ಪೇಶ್ವೆಯವರು ಪ್ರತಾಪರಾವ್ ಎಂಬ ಬಿರುದನ್ನ ನೀಡುತ್ತಾರೆ. ಈ ಒಂದು ಪ್ರತಾಪರಾವ್ ಬಿರುದನ್ನ ಸವಿನೆನಪಿಗಾಗಿ ಈಗಾಗಲೇ ನಂದಗಡವನ್ನ ಆಗಿನ ಕಾಲದಲ್ಲಿ ಆನಂದಗಡ ಎಂದು ಕರೆಯುತ್ತಿರುತ್ತಾರೆ. ನಂದಗಡದ ಸಮೀಪ ಪ್ರತಾಪಗಡ ಎಂಬ ಕೋಟೆಯನ್ನ ಕಟ್ಟಿದ್ದರ ಉಲ್ಲೇಖಗಳು ನಮಗೆ ಕಂಡುಬರುತ್ತವೆ. ಜಾನಪದ ಉಲ್ಲೇಖಗಳಲ್ಲಿ ಅತಿ ಹೆಚ್ಚು ಕಂಡುಬರುತ್ತವೆ. ಸದ್ಯದ ಪರಿಸ್ಥಿತಿಯಲ್ಲೂ ಕೂಡ ನಾವು ಕೋಟೆಯನ್ನ ಕಂಡುಬರುತ್ತೆ. ಅದು ತುಂಬಾ ಗಿಡಗಂಟೆಗಳಿಂದ ತುಂಬಿರೋದು, ಒಂದು ಅವಸಾನದ ಅಂಚಿನಲ್ಲಿದೆ ಅಂತ ಹೇಳ್ಬಹುದಾಗಿದೆ. ಈ ಒಂದು ಕೋಟೆಯಲ್ಲಿ ಒಂದು ಬಾವಿ ಕೂಡ ಕಂಡುಬರುತ್ತದೆ. ಆ ನಂತರ ಕಾಲದಲ್ಲಿ ಒಂದು ಬ್ರಿಟಿಷರು ಮನ್ರೋ ಒಪ್ಪಂದದ ಮೂಲಕ ಒಂದು ಪೂರ್ತಿ ಪೇಶ್ವೆಗಳಿಂದ ಈ ಒಂದು ಬೆಳಗಾವಿ ಈ ಭಾಗವನ್ನ ಬ್ರಿಟಿಷರು ವಶಪಡಿಸಿಕೊಂಡ ನಂತರ ಈ ಒಂದು ಮನ್ರೋ ಒಪ್ಪಂದದ ಮೂಲಕ ಸನ್ನದ್ದನ್ನ ಕಿತ್ತೂರು ಅರಸರಿಗೆ ಶಿವಲಿಂಗ ರುದ್ರಸರ್ಜನಿಗೆ ನೀಡುವ ಮೂಲಕ 1818ರಲ್ಲಿ ನೀಡುವ ಮೂಲಕ ಏನು 1,75,000 ನಜರಾಣವನ್ನ ಮತ್ತೆ ಬ್ರಿಟಿಷರಿಗೆ ನೀಡುವುದು, ಖಾನಾಪುರ ತಾಲೂಕನ್ನ ಅವರು ಸಂಪೂರ್ಣವಾಗಿ ಸಂಪತ್ಭರಿತವಾದಂತಹ ಆಯಕಟ್ಟಿನ ಪ್ರದೇಶವಾದ ಖಾನಾಪುರವನ್ನ ಅವರು ಬ್ರಿಟಿಷರು ತೆಗೆದುಕೊಳ್ತಾರೆ. ಅಸಮಾಧಾನವಾದರೂ ಕೂಡ ಅನಿವಾರ್ಯವಾಗಿ ಕಿತ್ತೂರು ಸಂಸ್ಥಾನ ಆ ಒಂದು ಒಪ್ಪಂದಕ್ಕೆ ಸಹಿ ಹಾಕಬೇಕಾಗುತ್ತೆ. ಆ ನಂತರ ಕಾಲದಲ್ಲಿ ಆ ಕಿತ್ತೂರು ಸಂಸ್ಥಾನವನ್ನ ಸಂಪೂರ್ಣ ವಶಪಡಿಸಿಕೊಂಡ ನಂತರ ಸಂಗೊಳ್ಳಿ ರಾಯಣ್ಣ ಹೋರಾಟ ಕಾಲದಲ್ಲಿ 1829-30ರ ಕಾಲಘಟ್ಟದಲ್ಲಿ ಸಂಗೊಳ್ಳಿ ರಾಯಣ್ಣನವರು ಆ ಒಂದು ಭಾಗದಲ್ಲಿ ಅಂದ್ರೆ ಬೀಡಿ, ನಂದಗಡ, ಸಂಪಗಾಂವ್ ಇದನ್ನ ಕಚೇರಿಗಳನ್ನ ಒಡೆದಾಕದಂತಹ ಸಂದರ್ಭದಲ್ಲಿ ಆ ತಂಗಲಿಕ್ಕೆ ಮತ್ತೆ ಆ ಒಂದು ಹೋರಾಟಗಾರರ ಶಸ್ತ್ರಾಭ್ಯಾಸಕ್ಕಾಗಿ ಈ ಪ್ರತಾಪಗಡದಲ್ಲಿ ತಂಗಿದ್ದರು. ಪ್ರತಾಪಗಡದಲ್ಲಿ ತಮ್ಮ ಶಸ್ತ್ರಾಸ್ತ್ರಗಳನ್ನ ತರಬೇತಿಯನ್ನ ಪಡೆಯುತ್ತಿದ್ದರು ಎಂದು ನಮಗೆ ಜಾನಪದ ಉಲ್ಲೇಖಗಳಲ್ಲಿ ಈ ಒಂದು ಪ್ರತಾಪಗಡದ ಬಗ್ಗೆ ನಮಗೆ ಕಂಡುಬರುತ್ತದೆ.
ಅಂತೀರಾ? ಓ, ಎಲ್ಲೋ ಹಿಂದಗಡೆ ಕೋಟೆ ಪಾಟೆ ಕಾಣಿಸ್ತಾ ಇದೆ ಅಂತೀರಾ? ಇದು ಸಾಮಾನ್ಯ ಕೋಟೆ ಇಲ್ಲ, ಅಸಾಮಾನ್ಯ ಕೋಟೆ. ಹೌದು, ಇದೇ ಒಂದ್ ರೀತಿ ಸಂಗೊಳ್ಳಿ ರಾಯಣ್ಣ ಉತ್ಸವ ತುಂಬಾ ಚೆನ್ನಾಗಿ ನಡೀತಾ ಇದೆ ಕೆಲವೇ ದಿನಗಳಲ್ಲಿ. ಇದರ ಪ್ರಯುಕ್ತ ನಾನು ಒಂದ್ ರೀತಿ ಕಿತ್ತೂರು ಸಂಸ್ಥಾನದ ವೀರರ ಆ ದಿನಾಚರಣೆಗಳ ನಿಮಿತ್ತ ವಿವಿಧ ಆ ಸಂಸ್ಥಾನಗಳ ಒಂದ್ ರೀತಿ ಸ್ಮಾರಕಗಳು ಮತ್ತು ಸ್ಥಳಗಳನ್ನ ಪರಿಚಯ ಮಾಡ್ತಕ್ಕಂಥದ್ದು ನನ್ನ ವಾಡಿಕೆ. ಸದರಿ ಇದರದ ಮುಂದುವರಿದ ಭಾಗವಾಗಿ ನಾನಿವತ್ತು ಬಂದಿರತಕ್ಕಂಥದ್ದು ಒಂದ್ ರೀತಿ ವೀರ ಸಂಗೊಳ್ಳಿ ರಾಯಣ್ಣವರ ಒಂದ್ ರೀತಿ ಹುತಾತ್ಮ ಸ್ಥಳ ನಂದಗಡಕ್ಕೆ ಬಂದಿದ್ದೀನಿ. ವಿಶೇಷವಾಗಿ ನಂದಗಡಕ್ಕೆ 1831 ಜನವರಿ 26ರಂದು ಸಂಗೊಳ್ಳಿ ರಾಯಣ್ಣವರು ಹುತಾತ್ಮರಾಗೋದಕ್ಕಿಂತ ಮುಂಚೆ ಸಂಗೊಳ್ಳಿ ರಾಯಣ್ಣ ಹಾಗೂ ವೀರರು, ಇದು ಸಹ ಖಾನಾಪುರ, ನಂದಗಡ ಇದೆಲ್ಲ ಕಿತ್ತೂರು ಸಂಸ್ಥಾನದ ಅರಸರ ಒಂದ್ ರೀತಿ ಸುಪರ್ದಿಗೊಳಪಟ್ಟಿತ್ತು. ವಿಶೇಷವಾಗಿ ಈ ಒಂದು ನಂದಗಡಕ್ಕೆ ಒಂದು ನಂದಗಡದಿಂದ ಸುಮಾರು ಕಾಡು ಪ್ರದೇಶದ ಒಳಗಡೆ ಸುಮಾರು 10 ಕಿಲೋಮೀಟರ್ ಕಾಡಿನ ಒಳಗಡೆ ಹೋದಾಗ ಎಲ್ಲ ಒಂದ್ ಕಡೆ ಆನಂದಗಡ ಅಂತ ಹೇಳ್ಬಿಟ್ಟು ಒಂದು ಸ್ಥಳ ಸಿಗುತ್ತೆ. ವಿಶೇಷವಾಗಿ ಇಲ್ಲಿ ಏನು ಕಿತ್ತೂರು ಸಂಸ್ಥಾನದ ಅರಸರು ಮಲ್ಸರ್ಜ ದೇಸಾಯಿ ಮತ್ತೆ ಶಿವಲಿಂಗ ರುದ್ರಸರ್ಜ ದೇಸಾಯಿ ಅವರು ಒಂದ್ ರೀತಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಈ ಒಂದು ಕೋಟೆನ ಕಟ್ಸಿದ್ರು ಅಂತ ಪ್ರತೀತಿ ಇದೆ. ಇದ್ರ ಜೊತೆಗೆ ಒಂದ್ ರೀತಿ ಈ ಕಡೆ ಮರಾಠರ ಒಂದ್ ರೀತಿ ಏನು ಪೇಶ್ವೆಯವರ ಎಲ್ಲ ಒಂದ್ ಕಡೆ ಅವ್ರದ್ದು ಸಹ ಇದ್ರೊಳಗೆ ಇದಿರುತ್ತೆ. ಹಾಗಾಗಿ ಎಲ್ಲ ಒಂದ್ ಕಡೆ ಕಿತ್ತೂರು ಸಂಸ್ಥಾನದ ಒಂದ್ ರೀತಿ ಅರಸರು ಮತ್ತೆ ಸಂಸ್ಥಾನದ ಸ್ಮಾರಕಗಳ ಬಗ್ಗೆ ಹಲವಾರು ಸಂಶೋಧನೆಗಳು ಆಗ್ಬೇಕಾಗಿದೆ, ಮತ್ತೆ ಸಾಕಷ್ಟು ಆ ಪ್ರಾಚ್ಯವಸ್ತು ಇಲಾಖೆಯಿಂದ ಸಂರಕ್ಷಣೆ ಆಗ್ಬೇಕಾಗಿದೆ ಅಂತ ಹೇಳ್ಬಿಟ್ಟು ಮೊದಲಿಂದಾನು ನಾನು ಧ್ವನಿ ಎತ್ತಿದ್ದೆ. ಈಗ ನೋಡಿ, ಬಹುಶಃ ಬಹುತೇಕ ಜನಕ್ಕೆ ಗೊತ್ತೈತೆ ಇಲ್ವೋ ಗೊತ್ತಿಲ್ಲ, ಇದನ್ನು ಆನಂದ್ಗಡ ಅಂತ ನಂದಗಡದಿಂದ ಕಾಡೊಳಗಡೆ ಬರ್ಬೇಕು. ಇಲ್ಲಿ ವಿಶೇಷವಾಗಿ ಸಾಕಷ್ಟು ಕೋಟೆಗಳನ್ನ ಕಟ್ಟಿದ್ದಾರೆ ಕಿತ್ತೂರು ಸಂಸ್ಥಾನದ ಅರಸರು. ಮತ್ತೆ ವೀರ ಸಂಗೊಳ್ಳಿ ರಾಯಣ್ಣ ಅವರು ಎಲ್ಲ ಒಂದ್ ಕಡೆ ವೀರರಾಣಿ ಚೆನ್ನಮ್ಮನ ಅವರು ಬ್ರಿಟಿಷರ ಬಂಧನವಾದ ಮೇಲೆ ಸೈನಿಕರನ್ನ ಒಂದ್ ರೀತಿ ತರಬೇತಿಗೊಳಿಸ್ಲಿಕ್ಕೆ ಈ ಸ್ಥಳವನ್ನ ಆಯ್ಕೆ ಮಾಡ್ಕೊಂಡಿದ್ರಂತೆ. ಒಂದ್ ರೀತಿ ಸೈನಿಕ ತರಬೇತಿ ಸ್ಥಳ ಇದು ಒಂದ್ ರೀತಿ ಆನಂದ್ಗಡ. ಸಾಕಷ್ಟು ಒಂದ್ ರೀತಿ ಕಡಿದಾದ ಬೆಟ್ಟದಲ್ಲಿದೆ ನೋಡಿ, ಸಾಕಷ್ಟು ಬೆಟ್ಟಗಳಿದಾವೆ, ಬೆಟ್ಟಗಳ ನಡುವೆ ಕೋಟೆಗಳು ಕಟ್ಟಿದ್ದಾರೆ. ಮತ್ತೆ ಈಗ ನಾವು ಹಿಂಗೆ ಹೋಗ್ತಾ ಹೋಗ್ತಾ ನಾವು ಹೆಬ್ಬಾಗ್ಲಿಗೆ ಹೋಗ್ತೀವಿ ನೋಡಿ, ಯಾವ ರೀತಿ ಅವಾಗ ನಿರ್ಮಾಣ ಮಾಡಿದ್ರು ಅನ್ನೋದಕ್ಕೆ ಬಹುಶಃ ಇದು ಕೆಲವ್ರಿಗೆ ಗೊತ್ತೈತೆ ಇಲ್ವೋ ಗೊತ್ತಿಲ್ಲ. ಏನೋ ಆ ಇತಿಹಾಸ ತಜ್ಞರಿಗೆ, ಇತಿಹಾಸ ಸಂಶೋಧಕರಿಗೆ ವಿಶೇಷವಾಗಿ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಅಂತ ಬಂತು, ಮತ್ತೆ ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರ ಅಂತ ಬಂತು. ಬಹುಶಃ ನಂದಗಡದಲ್ಲಿ ಸಾಕಷ್ಟು ನೀವು ಎಲ್ಲ ಮಾಡ್ತಾ ಇದ್ದೀರಾ ಅಭಿವೃದ್ಧಿ. ಇದ್ರ ಜೊತೆಗೆ ಇಲ್ಲೇ ನಂದಗಡ ವ್ಯಾಪ್ತಿಲೇ ಬರ್ತಕ್ಕಂಥ ಆನಂದಗಡ ಒಂದ್ ರೀತಿ ದುರ್ಗಾ ದೇವತೆ ಒಂದ್ ರೀತಿ ದುರ್ಗಾಡಿ ಅಂತ ಹೇಳ್ಬಿಟ್ಟು ಕರೀತಾರೆ ಇದಕ್ಕೆ, ದುರ್ಗಾಡಿ ಕಿಲ್ಲ. ವಿಶೇಷವಾಗಿ ಇಂಥ ಸಂದರ್ಭದಲ್ಲಿ ನೋಡಿ, ಇದನ್ನ ಯಾಕೆ ಅಭಿವೃದ್ಧಿ ಪಡಿಸಿಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಎಲ್ಲ ಒಂದ್ ಕಡೆ ಸಾಕಷ್ಟು ನಿಗೂಢವಾಗಿದೆ. ಈಗ ನೋಡಿ, ಸಾಕಷ್ಟು ಆಗಿನ ಕಾಲದಲ್ಲಿ ವೀರರು, ಬಹುತೇಕ ಜನ ವೀರರು ಬ್ರಿಟಿಷರ ವಿರುದ್ಧ ಒಂದ್ ರೀತಿ ಬೇಸತ್ತು ವೀರರು ಒಂದ್ ರೀತಿ ಸೈನಿಕ ತರಬೇತಿ ಸ್ಥಳಕ್ಕೆ ವಿಶೇಷವಾಗಿ ಅರಸರು ಇದನ್ನ ಕಟ್ಟಿದ್ರು ಅಂತಕ್ಕಂಥದಕ್ಕೆ ಸಾಕಷ್ಟು ಕುರುಹುಗಳು ಹೇಳ್ತವೆ. ಇದನ್ನ ನೋಡೋದಾದ್ರೆ ಕಿತ್ತೂರು ಕೋಟೆಗೂ ಮತ್ತೆ ಈ ಕೋಟೆಗೂ ಸಾಕಷ್ಟು ಸಾಮ್ಯತೆಗಳಿದಾವೆ ಆ ಒಂದು ಕಟ್ಟಿರ್ತಕ್ಕಂಥ ಶೈಲಿಗಳಿಗೆ.
ವಂದನೆಗಳು. ಶ್ರೀ ಬಸವರಾಜ್, ರಾಜ್ಯ ಉಪ ಸಂಪಾದಕರು, ಕಿತ್ತೂರು.